ಹಾಯ್ ಫ್ರೆಂಡ್ಸ್, ನಾನು ದೀಪಾವಳಿ ಹಾಲಿಡೇಸ್ಗಂತ ವಿಜಯಪುರದಲ್ಲಿರುವ ನನ್ನ ಅಮ್ಮನ ಮನೆಗೆ ಬಂದಿದ್ದೇನೆ. ಹಾಗಾಗಿ ವಿಜಯಪುರದಲ್ಲಿ ದೀಪಾವಳಿಗೆಂದು ಭರ್ಜರಿ ಶಾಪಿಂಗ್ ಮಾಡ್ತಾ ಇದ್ದೀನಿ. ನೀವು ಬನ್ನಿ, ಶಾಪಿಂಗ್ ಮಾಡೋಣ. ಇದರ ಲೊಕೇಶನ್ ಬಂದು Terminal 21 textile exporter in Bijapur, MB Patil Nagar ring road ಹತ್ತಿರ, ವಿಜಯಪುರ. ಹಾಗೆ ಈ ವಿಡಿಯೋದಲ್ಲಿ ನಾನು ಏನೆಲ್ಲ ಶಾಪಿಂಗ್ ಮಾಡಿದ್ದೇನೆ ಮಕ್ಕಳಿಗಾಗಿ, ನನಗಾಗಿ ಮತ್ತು ಫ್ಯಾಮ್ಲಿಗಂತ ಡೀಟೇಲ್ ಆಗಿ ತೋರಿಸ್ತೀನಿ. ಬನ್ನಿ friends. Hi friends, welcome back to our YouTube channel. ನಾನು ವಿಜಯಪುರದಲ್ಲಿರುವ ನನ್ನ ಅಮ್ಮನ ಮನೆಗೆ ಬಂದೀನಿ. ಸೊ ಸ್ಪೆಷಲ್ ಆಗಿ ದೀಪಾವಳಿಗೆಂದು ಶಾಪಿಂಗ್ ಮಾಡಿದ್ದೀನಿ. ಸೊ ಮಾರ್ಕೆಟಲ್ಲಿ ಏನೆಲ್ಲ ಹೊಸದಾಗಿ ಬಂದಿದೆ ಅಂತ ತೋರಿಸ್ತೀನಿ. ಹಾಗೆ ಜೊತೆಗೆ ನಾವೆಲ್ಲ ಏನೇನು ಶಾಪಿಂಗ್ ಮಾಡಿದ್ವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ, ಹೇಗಿದೆ, ಯಾವ ಥರ ಇದೆ ಅಂತ. ಹಾಗೆ ಒಂದಿಷ್ಟು ಕ್ಲಿಪ್ಸು ತೋರಿಸ್ತೀನಿ. ಸೊ ಶಾಪಿಂಗ್ದಲ್ಲಿ ನಾವು ಯಾವ ಥರ ಪರ್ಚೇಸ್ ಮಾಡಿದ್ವಿ ಅಂತೇಳಿ. ಸೊ ಅದನ್ನು ನೋಡ್ಕೊಂಡು ಬನ್ನಿ. ಹಾಗೆ ನಿಮಗೆ ಏನೇನು ತಂದೀನಂತ ತೆಗೆದಿಟ್ಕೋತೀನಿ. ಬಂದಮೇಲೆ ಇದನ್ನು ಕಂಟಿನ್ಯೂ ಮಾಡೋಣ. ಹೋಗ್ತಾ ಇದ್ದೀನಿ ಈಗ.
ಈಗ ಶಾಪಿಂಗ್ ಹೊಂಟಿ.
ಯಾವ್ರಿಗೆ ಬಂದಿ ನೀನ ಸಂಚು? ಎಲ್ಲಿಗೆ ಹೋಗ್ತಾ ಇದ್ದೀ ಶ್ರೇಯು?
ಹೆಚ್ಚು ಮಾಡು.
ಫ್ರೆಂಡ್ಸ್, ನಿಮಗೆ ತಮ್ಮನೇಲಿ ನೋಡೇ ಆಲ್ರೆಡಿ ಗೊತ್ತಾಗಿರಬಹುದು ನಾವು ಎಲ್ಲಿಗೆ ಶಾಪಿಂಗ್ ಬಂದಿದ್ದೇವೆ ಅಂತ. ಸ್ವಲ್ಪ ಡೀಟೇಲ್ ಆಗಿ Terminal 21 ಬಗ್ಗೆ ಕಲೆಕ್ಷನ್ ಹೇಗಿದೆ, ಹಾಗೆ ರೀಸನೇಬಲ್ ರೇಟ್ ಇದೆಯಾ ಇಲ್ಲ ಅಂತ ತೋರಿಸ್ತೀನಿ. ಇಲ್ಲಿ ನೀವು ದಿನಬಳಕೆಯ ವಸ್ತುಗಳಿರ್ಬೋದು ಮತ್ತು ಚಿಕ್ಕ ಮಕ್ಕಳಿಗೆ ಬೇಕಾದ ಬೇಸಿಕ್ ಎಕ್ಸಸರೀಸ್ ಇರ್ಬೋದು, ನಿಮಗೆ ಸಿಗುತ್ತೆ. ಒಂದು ಚಿಕ್ಕ ಟಾವಲ್ ಹಿಡಿದುಕೊಂಡು ಮಕ್ಕಳಿಗೆ ತುಂಬ ವೆರೈಟಿಯಲ್ಲಿ ಬಟ್ಟೆಗಳಿರ್ಬೋದು, ಚೂಡಿದಾರ, ಸಾರಿ, ಶರ್ಟ್ಸ್, ಪ್ಯಾಂಟ್ಸ್ ಸಿಗುತ್ತೆ. ಹಾಗೆ ನಿಮಗೆ ಡೆಕೋರೇಟಿವ್ ಪೀಸಸ್ ಬೇಕಾದರೆ trolley bags, hand bags, school bags ಕೂಡ ಸಿಗುತ್ತೆ. ಮತ್ತೆ ಯಾಕೆ ತಡ? ನೀವು ಬಿಜಾಪುರದ ಹತ್ತಿರ ಇದ್ದರೆ Terminal 21ಗೆ ಬನ್ನಿ, ಅಥವಾ ಏರಿಯಾದಲ್ಲಿ ಏನಾದರೂ Terminal 21 ಇದ್ದರೆ ಈಗಲೇ ಹೋಗಿ ದೀಪಾವಳಿ ಶಾಪಿಂಗ್ ಕೂಡ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬ ಗುಡ್ ಕಲೆಕ್ಷನ್ ಅಂತ ಹೇಳ್ಬೋದು. ಸೊ ದೀಪಾವಳಿಗಂದು ಹೇಳಿ ಮಾಡಿಸೋಂಥ ಶಾಪಿಂಗ್ ಅಂತ ಹೇಳ್ಬೋದು. ಬನ್ನಿ, ಇನ್ನೇಕೆ ತಡ, ನಾನು ಡಿಟೇಲ್ ಆಗಿ ಏನೆಲ್ಲ ಶಾಪಿಂಗ್ ಮಾಡಿದೆ ಅಂತಲೂ ತೋರಿಸ್ತೀನಿ.
ಮನೆಗೆ ಬರೋಷ್ಟಿಗೆ ತುಂಬಾ ಲೇಟ್ ಆಗಿತ್ತು. ಸೊ ಹಾಗಾಗಿ ನೆಕ್ಸ್ಟ್ ಡೇ ನಿಮಗೆ ಶಾಪಿಂಗ್ ಮಾಡಿದ್ದೇನೇನಂತ ತೋರಿಸ್ತಾ ಇದ್ದೀನಿ.
ಓಕೆ, ನೋಡ್ಕೊಂಡು ಬಂದ್ರಿ ಅಂತ ಅನ್ಕೋತೀನಿ. ಫಸ್ಟ್ ಮಕ್ಕಳಿಂದ ಶುರು ಮಾಡೋಣ. ಸೊ ನನ್ನ ಮಗಳಿಗೆ ಮತ್ತು ನನ್ನ ಮುದ್ದಾದ ಸೊಸೆಗೆ ಒಂದು ಲೆಹಂಗಾ ತೊಗೊಂಡಿದ್ದೀವಿ. ಸೊ ಅದನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಬಂದು ನನ್ನ ಮಗಳದ ಸಮೃದ್ಧಿಗೆ ಅಂತ ತೊಗೊಂಡಂಥ ಲೆಹಂಗಾ ಅಂತ ಅನ್ಬೋದು. ಲಂಗ ಮತ್ತು ಬ್ಲೌಸು ಮತ್ತು ಒಂದು ಮೇಲೆ ಈ ಥರ ಓಡ್ನಿ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಅದ್ರ ಜೊತೆ ನಿಮಗೆ ಒಂದು ಫೋಟೋನು ತೋರಿಸ್ತೀನಿ ಯಾವ ಥರ ಕಾಣುತ್ತೆ ಅಂತ ಹೇಳಿ. ನಾವು ತಗೊಂಡಿದ್ದು ವಿಜಯಪುರದಲ್ಲಿರುವ ಟರ್ಮಿನಲ್ ಅಂತೇಳಿ ಹೊಸದಾಗಿ ಮಾಡಿದ್ದಾರೆ. ಸೊ ಆ ಶಾಪ್ನಲ್ಲಿ ತೊಗೊಂಡು ಬಂದಂಥ ಬಟ್ಟೆಗಳು ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ, ಕಲೆಕ್ಷನ್ ತುಂಬ ಚೆನ್ನಾಗಿದೆ. ಬಟ್ ತುಂಬಾ ಸೆಲೆಕ್ಟಿವ್ ಆಗಿ ನಾವು ಸೊ ತುಂಬಾ ಟೈಮ್ ಕೊಟ್ಟು ನಾವು ಚೂಸ್ ಮಾಡಬೇಕಾಗುತ್ತೆ. ಬಟ್ ಚೆನ್ನಾಗಿದೆ. ಸೊ ಇದು ಬಂದು ಬ್ಲೂ ಕಲರ್ ಬಂದಿದೆ. ಸೊ ಅದು ಪಿಕಾಕ್ ಕಲರ್ ಅಂತ ಹೇಳ್ಬೋದು. ಸೊ ಆ ಕಲರಲ್ಲಿ ಇದೆ, ತುಂಬ ಚೆನ್ನಾಗಿದೆ. ಅದ್ರ ಜೊತೆಗೆ ಈ ಥರ ಉಡ್ನಿ ಬಂದಿದೆ, ಈ ಥರ ಕಾಣುತ್ತೆ. ಸೊ ನೆಕ್ಸ್ಟ್ ಬಂದು ನನ್ನ ಅಣ್ಣನ ಮಗಳು ಸೊ ಸಮನ್ವಿ ಅಂತೇಳಿ ಅವಳಿಗೆ ಅಂತ ತಗೊಂಡಂತ ಈ ಡ್ರೆಸ್ಸು. ಇದು ಸೇಮ್ ಪ್ಯಾಟರ್ನ್ ಇದೆ, ಬಟ್ ಏನಂದ್ರೆ ಡಿಸೈನ್ ಚೇಂಜ್ ಇದೆ. ಸೊ ಬಟ್ಟೆ ಮತ್ತು ಬಟ್ಟೆ ಬಂದು ಸೇಮ್ ಸಿಲ್ಕ್ ಪ್ಯಾಟರ್ನಲ್ಲಿ ಇದೆ, ನೋಡ್ಬೋದು. ಇದು ಬಂದು ರೆಡ್ ಮತ್ತು ಗ್ರೀನ್ ಕಾಂಬಿನೇಷನ್ದಲ್ಲಿ ಬಂದಿದೆ. ಅದ್ರ ಜೊತೆಗೆ ಈ ಥರ ಓಡ್ನಿ ರೆಡ್ ಕಲರ್ದಲ್ಲಿ ಕೊಟ್ಟಿದ್ದಾರೆ. ಇದರ ರೇಟ್ ಬಂದು 1490 ಅಂತ ಹೇಳ್ಬೋದು. ಸೊ ಎರಡು ಸೇಮ್ ರೇಟು, ಬಟ್ ಕಲರ್ ಅಷ್ಟೇ ಡಿಫ್ರೆನ್ಸ್ ಇದೆ, ಬಟ್ ರೇಟ್ ಬಂದು ಸೇಮ್ ಇದೆ. ಇದು 16 ಅಂತ ಹೇಳಿದೆ ಸೈಜ್ ಬಂದು. ಇದು 2.5, ಇದು 2 ಇಯರ್ಸ್ ಮಕ್ಕಳಿಗೆ ಅಂತ ಹೇಳಿ, ಇದು 3 to 4 years ಮಕ್ಕಳಿಗೆ ಸೈಜ್ ಬಂದು 20 ಅಂತಿದೆ.
ಸೊ ಇನ್ನು ದೊಡ್ಡದಿದೆ, ಆರಾಮಾಗಿ ಒಂದು 2 ಇಯರ್ಸ್ ಯೂಸ್ ಮಾಡ್ಬೋದು, ಆ ಥರ ಇದೆ ಬಟ್ಟೆ. ಬಟ್ ಸಿಲ್ಕಲ್ಲಿ ಇರೋದ್ರಿಂದ ತುಂಬ ಗ್ರ್ಯಾಂಡ್ ಲುಕ್ಕಾಗಿ ಕಾಣುತ್ತೆ ಅಂತ ಹೇಳ್ಬೋದು. ಈ ಥರ ಫೆಸ್ಟಿವಲ್ ಟೈಮ್ದಲ್ಲಿ ಹೇಳಿ ಮಾಡಿಸಿದಂಥ ಡ್ರೆಸ್ಗಳು ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಮುದ್ದು ಮುದ್ದಾಗಿ ಮಕ್ಕಳು ಕಾಣ್ತಾರೆ. ಸೊ ಹಾಗಾಗಿ ಫೆಸ್ಟಿವಲ್ ಲುಕ್ ಇರಲಿ ಅಂತೇಳಿ ನಾವು ಫ್ರಾಕ್ ತೊಗೊಳ್ಳಿಲ್ಲ, ಅದ್ರ ಬದಲಿ ಈ ಥರ ಲೆಹೆಂಗಾನ ಚೂಸ್ ಮಾಡಿದೆ. ಸೊ ಇದು ಬಂದು ನನ್ನ ಮಗಳು ಮತ್ತು ನನ್ನ ಸೊಸೆದಾಯಿತು. ನೆಕ್ಸ್ಟ್ ಬಂದು ನನ್ನ ಮಗ ಮತ್ತು ಹಳೆಯನ್ಗಂತೇಳಿ ಸೇಮ್ ಸಿಮಿಲರ್ ಪ್ಯಾಟರ್ನಲ್ಲಿ ಬಂದು ಉದಯಂ ಬ್ರ್ಯಾಂಡ್ ಬಂದು ಈ ಥರ ಶರ್ಟ್ ಬಂದಿದೆ. ಶರ್ಟು ಅರ್ಬಿ ಬಂದು ಸಿಲ್ಕ್ ಇದೆ. ಸೊ ನೋಡ್ಬೋದು ಈ ಥರ ಇದೆ. ಅದಕ್ಕೆ ಪಂಚೆ ಇದೆ. ಅದಕ್ಕೆ ಬಂದು ಈ ಥರ ಈ ಥರ ಅಂಟಿಸ್ಕೊಳ್ಬೋದು ನಾವು ಈಸಿಯಾಗಿ ಮಕ್ಕಳಿಗೆ. ಸೊ ಪಂಚೆನ ಉಡಿಸ್ಬೋದು ನಾವು, ತುಂಬ ಚೆನ್ನಾಗಿ ಅನಿಸುತ್ತೆ ಹಬ್ಬದ ಟೈಮ್ದಲ್ಲಿ ನೋಡ್ಬೋದು. ಈ ಥರ ಹಾಕಿದರೆ ಚೆನ್ನಾಗಿ ಫಿಟ್ಟಾಗಿ ಮಕ್ಕಳಿಗೆ ಕೊಡುತ್ತೆ. ಆ ಜೊತೆ ಮೇಲೆ ಈ ಥರ ಶಲ್ಯನ ಹಾಕ್ಬೋದು. ಸೊ ಹಬ್ಬದ ಟೈಮ್ದಲ್ಲಿ ಈ ಥರ ಬಟ್ಟೆ ತುಂಬ ಚೆನ್ನಾಗಿ ಅನಿಸುತ್ತೆ, ನೋಡ್ಬೋದು. ಸೊ ಸೇಮ್ ಇದೇ ಥರನೇ ನಾನು ಇನ್ನೊಂದು ನನ್ನ ಮಗನಿಗೊಂದು ತೊಗೊಂಡಿದ್ವಿ. ಸೊ ಸೇಮ್ ಇದೆ, ಬಟ್ ಎರಡು ಪೀಸ್. ಅದಾದಮೇಲೆ ನೆಕ್ಸ್ಟ್ ಬಂದು ಸೊ ನಂದು ತೋರಿಸ್ತಾ ಇದ್ದೀನಿ. ಇದು ಬಂದು ಡ್ರೆಸ್ಸು, ಫುಲ್ ಡ್ರೆಸ್ ಇದೆ. ಸೊ ಮಟೀರಿಯಲ್ ಎಲ್ಲ ಫುಲ್ ಡ್ರೆಸ್ ಇದೆ. ಸೊ ಹೊಸದಾಗಿ ಬಂದಿತ್ತು, ಹಾಗಾಗಿ ತುಂಬಾ ಇಷ್ಟ ಆಯಿತು. ಡಾರ್ಕ್ ಮರೂನ್ ಕಲರ್ ಅಂತ ಹೇಳ್ಬೋದು. ಈ ಥರ ಮಿಡಲ್ ಅಷ್ಟು ಬಂದಿದೆ ಚಿಕ್ಕ ಚಿಕ್ಕದಾಗಿ. ಸೊ ಫುಲ್ ಪ್ಲೇನ್ ಇದೆ, ಬಟ್ ಪ್ಯಾಂಟ್ಗೆ ಫುಲ್ ಡಿಸೈನ್ ಕೊಟ್ಟಿದ್ದಾರೆ ಈ ಥರ. ಸೊ ಅದೇ ಸ್ಪೆಷಲ್ ಅಂತ ಹೇಳ್ಬೋದು ಈ ಡ್ರೆಸ್ಸಲ್ಲಿ. ಹಾಗೆ ತುಂಬ ಡಿಸೈನ್ ಆಗಿ ಓಟಿನ ಕೊಟ್ಟಿದ್ದಾರೆ ಅದ್ರ ಜೊತೆ. ಸೊ ಈ ಥರ ಬಂದಿದೆ, ತುಂಬ ಚೆನ್ನಾಗಿದೆ ನೋಡ್ಬೋದು. ಈ ಥರ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಮೇಲೆ ಈ ಥರ ಗೊಂಡೆ ಬಂದಿದೆ, ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ, ತುಂಬ ಚೆನ್ನಾಗಿ ಅನಿಸುತ್ತೆ. ಪ್ಲೇನ್ ಇದೆ, ಪ್ಯಾಂಟ್ ಈ ಥರ ಡಿಸೈನು. ಸೊ ಮೇಲ್ಗಡೆ ಇದ್ದರೆ ಈ ಥರ ಬಂದಿದೆ, ತುಂಬ ನೀಟಾಗಿದೆ, ಹೊಸದಾಗಿ ಬಂದಿದೆ, ಹಾಗಾಗಿ ಇಷ್ಟ ಆಯಿತು. ಇದು ಬಂದು ಒಂದು ನಾನು ತೊಗೊಂಡಿದ್ದೇನೆ, ಒಂದು ಸೇಮ್ ಪ್ಯಾಟರ್ನ ನಮ್ಮ ಅತ್ತಿಗೆ ತೊಗೊಂಡಿದ್ದಾರೆ, ಅಂದರೆ ನಮ್ಮ ಅಣ್ಣನ ಹೆಂಡತಿ ಬಂದು ಸೇಮ್ ಇದೆ, ಕಲರ್ ಅಷ್ಟೇ ಚೇಂಜು. ಇದು ಬಂದು ಬ್ಲೂ ಕಲರಲ್ಲಿದೆ. ನೆಕ್ಸ್ಟ್ ಇನ್ನೊಂದು ಡ್ರೆಸ್ ತಗೊಂಡೆ ನಾನು.
ಇದು ಪಿಂಕ್ ಕಲರಲ್ಲಿದೆ. ಸೊ ಲೈಟ್ ಪಿಂಕಲ್ಲಿ ತುಂಬ ಗ್ರ್ಯಾಂಡ್ ಅಂತಂತ ಹೇಳ್ಬೋದು. ಇದು ರೇಟ್ ಬಂದು 1490. ಒಂದು ಡ್ರೆಸ್ಸಿಗೆ ಬಂದು 1490. ಬಟ್ ಅದು ಬಟ್ಟೆ ತಕ್ಕಂಗೆ ರೇಟ್ ಇದೆ. ತುಂಬ ಚೆನ್ನಾಗಿ ಅನಿಸ್ತು ನನಗೆ, ದುಡ್ಡು ಕೊಟ್ಟಿದ್ದಕ್ಕೂ ವರ್ತ್ ಅಂತ ಅನಿಸ್ತಾ ಇದೆ. ನೆಕ್ಸ್ಟ್ ಇದು ಬಂದು ಪಿಂಕ್ ಕಲರಲ್ಲಿದೆ. ಸೊ ನೋಡ್ಬೋದು, ಗ್ರ್ಯಾಂಡ್ ಲುಕ್ ಇದೆ. ಅದು ಕಂಪೇರ್ ಮಾಡಿದರೆ ಇದು ತುಂಬ ಗ್ರ್ಯಾಂಡ್ ಇದೆ. ಸೊ ಇಲ್ಲೆಲ್ಲ ಫುಲ್ ವರ್ಕ್ ಬಂದಿದೆ, ಜರಿ ವರ್ಕ್. ಹಾಗೆ ಇಲ್ಲಿ ಕೈಯಲ್ಲಿ ಸ್ಲೀವ್ಸಲ್ಲಿ ಬಂದಿದೆ. ಹಾಗೆ ಬಾಟಮಲ್ಲಿ ಈ ಥರ ತುಂಬ ಗ್ರ್ಯಾಂಡಾಗಿ ವರ್ಕ್ ಬಂದಿದೆ. ಪ್ಯಾಂಟ್ ಬಂದು ಫುಲ್ ಇದೆ ಈ ಥರ, ಮತ್ತು ಬಾಟಮಲ್ಲಿ ಈ ಥರ ಇದ್ದಾರೆ, ಈ ಥರ ಲೇಸ್ ಬಂದಿದೆ. ಹಾಗೆ ನೀವು ನೋಡ್ಬೋದು, ಓಡ್ನಿ ಫುಲ್ ಗ್ರ್ಯಾಂಡ್ ಲುಕ್ಕಲ್ಲಿದೆ. ಸೊ ಇದು ರೇಟ್ ಬಂದು 1790. ಸೊ ಆಲ್ಮೋಸ್ಟ್ 1800 ಅಂತ ಹೇಳ್ಬೋದು. ಇವು ಈ ಡ್ರೆಸ್ಸಿಗೆ ಬಂದು 1500 ಅಂತ ಹೇಳ್ಬೋದು. ದುಡ್ಡು ಜಾಸ್ತಿ ಅನಿಸ್ಬೋದು, ಬಟ್ ಅದ್ರ ತಕ್ಕಂಗೆ ಕ್ವಾಲಿಟಿನೂ ಇದೆ. ಸೊ ಯಾರಾದರೂ ಹೊಸದಾಗಿ ಡ್ರೆಸ್ ತೊಗೋಬೇಕಂತಂದರೆ ನೀವು ವಿಜಯಪುರದಲ್ಲಿರುವ ಟರ್ಮಿನಲ್ಗೆ ಹೋಗಿ ನೋಡ್ಬೋದು. ತುಂಬ ಚೆನ್ನಾಗಿದೆ ಕಲೆಕ್ಷನ್ನು. ಸ್ವಲ್ಪ ಟೈಮ್ ಕೊಡ್ಸ್ ನೀವು ಪರ್ಚೇಸ್ ಮಾಡಿದ್ರೆ ನಿಮ್ಗೆ ಏನು ಬೇಕೋ, ಯಾವ ಥರ ಬೇಕೋ ಬಟ್ಟೆನ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ನೆಕ್ಸ್ಟ್ ಬಂದು ದೀಪಾವಳಿಗೆ ಸೀರೆ ಇಲ್ಲ ಅಂದ್ರೆ ನಡೆಯುತ್ತಾ? ಸೊ ಪೂಜೆಗೆ ಅಂತ ಹೇಳಿ ಒಂದು ಸೀರೆ ತೊಗೊಂಬಂದಿನಿ. ಅದು ಬಂದು ಸಿಲ್ಕ್ ಸ್ಯಾರಿ ಈ ಥರ ಇದೆ, ನೋಡ್ಬೋದು. ಸೊ ಈ ಸೀರೆ ನೋಡ್ಬೋದು, ಹೊಸದಾಗಿ ಬಂದಿದೆ ಅಂತ ಟಿಶ್ಯೂ ಸಿಲ್ಕ್ ಅಂತ ಹೇಳಿದ್ರು. ಇದ್ರ ಹೆಸರು ಬಂದು. ಅಷ್ಟೇನು ರಫ್ ಇಲ್ಲ, ತುಂಬ ಚೆನ್ನಾಗಿದೆ. ಇದು ರೇಟ್ ಬಂದು 2700 ಅಂತ ಹೇಳಿ. ಸೊ 2700. ತುಂಬ ಗ್ರ್ಯಾಂಡ್ ಇದೆ. ಫುಲ್ ಸಾರಿ ಫುಲ್ ಎಲ್ಲ ಜರಿ ವರ್ಕ್ ಇದೆ. ಸೊ ಬ್ಲೌಸನ್ನು ತುಂಬಾ ಗೋಲ್ಡ್, ಫುಲ್ ಗೋಲ್ಡ್ ಇದೆ, ನೋಡ್ಬೋದು ಇಲ್ಲಿ. ಸೊ ಗೋಲ್ಡ್ ಇರೋದರಿಂದ, ಸೊ ಗ್ರ್ಯಾಂಡ್ ಲುಕ್ ಇರೋದರಿಂದ ಸ್ವಲ್ಪ ರೇಟ್ ಜಾಸ್ತಿ ಅಂತ ಹೇಳ್ಬೋದು. ಸೊ ಈಗ ಹೊಸದಾಗಿ ಬಂದಿರುವಂಥ ಸಿಲ್ಕ್ ಸ್ಯಾರಿ ಅಂತ ಹೇಳ್ಬೋದು. ಸಿಲ್ಕ್ ಟಿಶ್ಯೂ ಸ್ಯಾರಿ ಅಂತ ಹೇಳ್ತಾರೆ. ಪಿಂಕು ಮತ್ತು ಬ್ಲೂ, ಪಿಕಾಕ್ ಬ್ಲೂ ಬಂದಿದೆ, ಪಿಂಕ್ ಬಂದಿದೆ. ಸೊ ಆ ಥರ ಕಾಂಬಿನೇಷನ್ ಮತ್ತು ಗೋಲ್ಡ್ ಜರಿ ವರ್ಕ್ ಇದೆ. ಸೊ ಈ ಪ್ರೆಸೆಂಟ್ ಮಾರ್ಕೆಟಲ್ಲಿ ಟಿಶ್ಯೂ ಸಿಲ್ಕ್ ತುಂಬಾ ನಡೀತಾ ಇದೆ. ಹಾಗಾಗಿ ಸೊ ಟ್ರೆಂಡಿ ಆಗಿರುವಂಥ ಸಿಲ್ಕ್ ಸ್ಯಾರಿನ ತೊಗೊಂಡು ಬಂದು, ಇದು ಬಂದು ಪೂಜೆಗಂತ ತಂದಂಥ ಸೀರೆ ಅಂತ ಹೇಳ್ಬೋದು. ನೆಕ್ಸ್ಟ್ ಇದು ಒಂದು ಅಮ್ಮನಿಗೆ ಅಂತ ಒಂದು ಸೀರೆ ತಗೊಂಡೆ. ಅದು ಬಂದು ಲೈಟ್ ಗ್ರೀನ್ ಕಲರ್ ಇದೆ, ತುಂಬಾ ಚೆನ್ನಾಗಿದೆ. ಇದು ಒಂಥರ ಕಾಟನ್ ಟಿಶ್ಯೂ ಸಿಲ್ಕ್ ಅಂತ ಹೇಳ್ಬೋದು.
ತುಂಬ ಲೈಟ್ ವೇಟ್ ಇದೆ, ಬಟ್ ತುಂಬಾ ಶೈನಿಂಗ್ ಇದೆ, ಚೆನ್ನಾಗಿದೆ, ನೋಡ್ಬೋದು. ಸೊ ತುಂಬ ಇಷ್ಟ ಆಯಿತು, ಹಾಗಾಗಿ ಅಮ್ಮನಿಗೆ ಒಂದು ಸಾರಿ ತೊಗೊಂಡು ಬಂದ್ವಿ. ಸೊ ಇಷ್ಟೆಲ್ಲ ನಮ್ಮ ಶಾಪಿಂಗ್ ಇತ್ತು. ಇನ್ನೊಂದು ಬಂದು ನಮ್ಮ ಅಣ್ಣಂಗೂ ಒಂದು ಶರ್ಟು ಪ್ಯಾಂಟ್ ತೊಗೊಂಡ್ರು. ಸೊ ಆ್ಯಸ್ ಯೂಶುವಲ್ ಹುಡುಗರ್ದಂತ ಗೊತ್ತಿದೆಯಲ್ಲ, ಕಾಮನ್ ಆಗಿ ಬ್ಲ್ಯಾಕ್ ಪ್ಯಾಂಟು ಮತ್ತು ಶರ್ಟ್ ಇದೆ. ಸೊ ಶರ್ಟು ಚೆನ್ನಾಗಿದೆ, ವೈಟು ಮತ್ತು ಬ್ಲೂ ಸ್ಟ್ರಿಪ್ಸ್ ಬಂದಿದೆ, ತುಂಬ ನೀಟಾಗಿದೆ. ಸೊ ಮೇನ್ ಅಂದರೆ ಹೆಣ್ಮಕ್ಳದಂತ ಹೇಳ್ಬೋದಲ್ವಾ, ಎಷ್ಟು ಗ್ರ್ಯಾಂಡ್ ಲುಕ್ಕಲ್ಲಿ ಮಕ್ಕಳಿಗೆ, ಅದರೊಳಗೆ ಸ್ಪೆಷಲಿ ಚಿಕ್ಕ ಮಕ್ಕಳಿಗೆ ಹುಡುಗಿಯರ್ದಂತೂ ಸೂಪರಾಗಿ ಬಂದಿದೆ ಕಲೆಕ್ಷನ್ನು. ತುಂಬ ಕಲರ್ಫುಲ್ಲಾಗಿ ಮತ್ತು ಡಿಸೈನ್ ಒಳಗೆ ತುಂಬ ಹೇಳಿ ಮಾಡಿಸಿದಂಥ ಡ್ರೆಸ್ಗಳು ಅಂತ ಹೇಳ್ಬೋದು. ಸೊ ಹಾಗಾಗಿ ಯಾರು ಇನ್ನೆಲ್ಲ ದೀಪಾವಳಿಗೆ ಅಂತ ಶಾಪಿಂಗ್ ಮಾಡಿಲ್ಲ, ಹೋಗಿ ಶಾಪಿಂಗ್ ಮಾಡಿ. ವರ್ಷಕ್ಕೆ ಒಮ್ಮೆ ದೀಪಾವಳಿ ಹಬ್ಬನ ತುಂಬ ತುಂಬ ಸಡಗರದಿಂದ ಸೆಲೆಬ್ರೇಟ್ ಮಾಡ್ಬೋದು ಎಲ್ಲರೂ ಅಂತ ಹೇಳ್ಬೋದು. ದೀಪ ಹಚ್ಚಿ ಮನೇಲೆಲ್ಲ ದೀಪ ಬೆಳಗಿ ದೀಪಾವಳಿ ಹಬ್ಬದನ್ನು ಎಲ್ಲರಿಗೂ ನಾನು ಶುಭವಾಗಲಿ ಅಂತ ಕೋರ್ತೀನಿ. ಸೊ ಮನೆಯಲ್ಲಿ ಸುಖ, ಸಮೃದ್ಧಿ, ಶಾಂತಿ ಎಲ್ಲನೂ ಕೊಟ್ಟು ದೇವರು ಚೆನ್ನಾಗಿ ಇರಲಿ ಅಂತ ಹೇಳುತ್ತಾ ನನ್ನ ಈ ಶಾಪಿಂಗ್ ವಿಡಿಯೋ ನಿಮ್ಗೆ ಹೇಗೆ ಅನಿಸ್ತು ಅಂತ ಹೇಳಿ, ಮತ್ತು ಇಲ್ಲಿ ರೇಟ್ಗಳು ಹಾಗೆ ನಿಮಗೆ ಸೈಟ್ ಕೊಟ್ಟಿರ್ತೀನಿ. ಸೊ ಎಷ್ಟೆಷ್ಟು ಬಿತ್ತ ಅಂತಂತೇಳಿ. ಸೊ ನಮ್ಮದು ಲೊಕೇಶನ್ ಹೋದಲ್ಲೆಲ್ಲ ಚೇಂಜ್ ಚೇಂಜ್ ಆಕೋತಾ ಹೋಗುತ್ತೆ. ಸೊ ನಾವು ಪುಣೆಯಲ್ಲಿ ಶಾಪಿಂಗ್ ಮಾಡ್ತೀನಿ ಯೂಶ್ವಲಿ. ಸೊ ಅಲ್ಲಿ ತುಂಬ ಜಾಸ್ತಿ ರೇಟ್ ಅಂತ ನನಗೆ ಫೀಲ್ ಆಗುತ್ತೆ. ಸೊ ಬಿಜಾಪುರಕ್ಕೆ ಬಂದಮೇಲೆ ಸ್ವಲ್ಪ ಬೆಟ್ರ್ ಅಂತ ಅನಿಸ್ತು, ಹಾಗಾಗಿ ಸ್ವಲ್ಪ ಜಾಸ್ತಿ ಶಾಪಿಂಗ್ ಮಾಡಿದ್ವಿ. ಸೊ ಅಲ್ಲಿದ ಬಟ್ಟೆಗಳು ಅಲ್ಲಿದ ಲೊಕೇಶನ್ ತಕ್ಕಂಗೆ ಇರುತ್ತೆ, ಇಲ್ಲಿ ಬಟ್ಟೆ ಇಲ್ಲಿ ಲೊಕೇಶನ್ ತಕ್ಕಂಗೆ ಇರುತ್ತೆ. ಸೊ ಆದಷ್ಟು ನೀವು ಎಲ್ಲೇ ಶಾಪಿಂಗ್ ಹೋದರೂ ನೀವು ಬಟ್ಟೆ ನೋಡಿ ಅದ್ರ ತಕ್ಕಂಗೆ ಬೆಲೆ ಇದೆಯಾ, ಚೆನ್ನಾಗಿದೆಯಾ ಇಲ್ಲ ಅಂತ ನೀವು ಚೆಕ್ ಮಾಡಿ ತೊಗೊಳ್ಳೋದರಿಂದ ಒಳ್ಳೆ ಶಾಪಿಂಗ್ ನಿಮ್ದಾಗುತ್ತೆ. ಸೊ ಈ ವಿಡಿಯೋ ನಿಮಗೆ ಸ್ಪೆಷಲ್ ಆಗಿ ಅನಿಸುತ್ತೆ ಅಂತ ಅನ್ಕೋತೀನಿ. ನೀವು ಇನ್ನೂ ಶಾಪಿಂಗ್ ಮಾಡಿಲ್ಲ ಅಂದರೆ ಶಾಪಿಂಗ್ ಮಾಡಿ. ಸೊ ಆದಷ್ಟು ಟ್ರೆಡಿಷ್ನಲ್ದಲ್ಲಿ ಬಟ್ಟೆಗಳನ್ನು ತಗೊಳ್ಳಿ ದೀಪಾವಳಿಗೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನಮ್ದು ಹಿಂದೂ ಕಲ್ಚರನ್ನು ಮೇಂಟೈನ್ ಮಾಡ್ಕೋತಾ ಹೋಗೋಣ. ಅಟ್ಲೀಸ್ಟ್ ಸಾರಿ ಉಟ್ಕೋದಿಲ್ಲ ಅಂದರೆ ಅಟ್ಲೀಸ್ಟ್ ಚೂಡಿದಾರ್ ಹಾಕೊಂಡಾರ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳುತ್ತಾ ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ಬೋದು. ಮತ್ತೆ ನಿಮಗೆ ಹೊಸದಾಗಿ ಒಂದು ವಿಡಿಯೋ ಜೊತೆ ಬರ್ತೀನಿ. Thank you for watching.